ಎಷ್ಟೊತ್ತಾತು, ಇನ್ನು ಎಷ್ಟೊತ್ತು ಕಾಯ್ಬೇಕು ನಾನು? ನನಗೂ ಮಕ್ಕಳು ಮರಿ ಅದಾರ, ಬರ್ಬೇಕನ್ನೋದೇ ಇಲ್ಲ. ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. ಮಾಡ್ಬೇಕಿತ್ತದ. ಒಬ್ಬ ಹೆಣ್ಮಗಳು ರಾತ್ರಿ ಹೊತ್ನಾಗ ಹೆಂಗ ಏನು ಲಘು ಲಘು ಹೋಗಿ ಆಕಿನ್ ಮೀಟ್ ಮಾಡಿ ಮನೆಗೆ ಹೋಗ್ಬೇಕು, ಏನೇನು ಇಲ್ಲ. ನನ್ನ ಗಂಡ ನನ್ನನ್ನು ಕೇರ್ ಮಾಡಲ್ಲ, ನನ್ನ ಮೇಲೆ ಕಾಳಜಿ ಇಲ್ಲ, ನನ್ನನ್ನು ಯಾರು ಪ್ರೀತಿಯಿಂದ ನೋಡ್ಕೊಳ್ಳೋರೇ ಇಲ್ಲ ಅಂತ ಹೇಳಿ ನಾನು ಇವ್ ನಿಂದು ಬಿದ್ರ ನೀವ ಒಬ್ಬ ನಾನಂದ್ರೆ ಕೇರ್ಲೆಸ್ ಮಾಡಕತ್ತೀವನು. ಏನ್ ಮಾಡ್ಬೇಕು ನನ್ನದ ಗೊತ್ತಾಗೊಂದು.
ಪೂಜಾ, ಏ ಪೂಜಾ.
ಓಹೋ ಹೋ ಹೋ, ಮಹಾರಾಜರಿಗೆ ಈಗ ಈ ಕಡೆ ದಾರಿ ಕಾಣಿಸ್ತಾ? ಈಗ ಬಂದ್ರಿ? ಎಷ್ಟೊತ್ತು ಕಾಯ್ಬೇಕು ನಾ ಇನ್ನ? ಗೊತ್ತಾಗಲ್ಲನ? ರಾತ್ರಿ ಹೊತ್ತೇ ನಾ ಒಬ್ಬಾಕೆ ಕಾಯ್ತಿರ್ತೀನಿ. ಲಘು ಲಘು ಹೋಗಿ ಮೀಟ್ ಮಾಡಿ ಆಕಿನ್ನ ಸುರಕ್ಷಿತವಾಗಿ ಮನೆಗೆ ಬಿಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿನಗೆ? ಎಷ್ಟೊತ್ತು ಕಾಯ್ಬೇಕು ನಾನು?
ನಿಂದೇನ್ ಪ್ರಾಬ್ಲಮ್ ಪೂಜಾ, ನಿಂದೇನ್ ಪ್ರಾಬ್ಲಮ್ ಅದಾದ್ರೂ ಹೇಳು.
ಅಯ್ಯ, ಅದೇನ ಅಂತಾರಲ್ಲ ಹಂಗಾತ್ ನೋಡ್ಕತಿ. ಲೇಟಾಗಿ ಬಂದಿರೋದ್ ನೀನು, ನಾನು ನಿನ್ ಮೇಲೆ ಕೂಗಾಡ್ಬೇಕು. ಅದೇನು ನಾನ್ ಲಘು ಬಂದು ನಾ ಕಾಯಕತ್ತೀನಿ, ನೀ ನನ್ ಮೇಲೆ ಉಲ್ಟಾ ಕೂಗಾಡ್ತೀಯಲ್ಲ, ಯಾಕ? ಏನಾತ?
ನಿನ್ಗೇನ್ ಗೊತ್ತೈತಿ? ನಿನಗೇನ್ ಗೊತ್ತೈತಿ ಹೇಳು. ಈಗ ನಾನು ಇಲ್ಲೇ ಕರ್ಸಿದಿ ಅಂಥದ್ದು ಏನಿತ್ತು ತಲೆ ಹೋಗಂತದ್ದು? ಹಾ, ಎದಕ್ ನೀನ್ ಇವತ್ತು ಭೇಟಿ ಆಗ್ಲಿಲ್ಲ ಅಂದ್ರೆ ನಾನು ನಿನ್ನ ಹೆಸರು ಬರ್ದಿಟ್ಟು ಸಾಯ್ತೀನಿ, ಇಂಥವೆಲ್ಲ ಯಾಕೆ ಮಾತಾಡ್ತೀನಿ ನೀನು? ಯಾಕಂಗ್ ಹಿಂಸೆ ಮಾಡ್ತೀನಿ ನೀನು? ನಿನಗೆ ಅರ್ಥನ ಆಗ್ವಲ್ದನು? ನೋಡು, ನನ್ನ ಮನ್ಯಾಗ ಪರಿಸ್ಥಿತಿ ಚಲೋ ಇಲ್ಲ ಅಂತ ನಿನಗೆ ಸೂಕ್ಷ್ಮ ಹೇಳಿ ನಾನು. ನೀನ್ ಪದೇ ಹಲಮಲ ಹಲಮಲ ಫೋನ್ ಮಾಡಿ ಬಾ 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 ಮೀಟ್ ಆಗ್ಬೇಕು ಅಂದ್ರ ಎಲ್ರು ಕಣ್ ತಪ್ಪಿಸ್ ಬರೋದು ಕಷ್ಟ ಆಗತ್ತೆ ಪೂಜಾ, ಅರ್ಥ ಮಾಡ್ಕೋ.
ನೋಡು, ನಂಗದೆಲ್ಲ ಗೊತ್ತಿಲ್ಲ. ನಾನು ನಿನ್ನನ್ನು ಬಹಳ ಪ್ರೀತಿ ಮಾಡ್ತೀನಿ, ನೀ ನನ್ನನ್ನು ಅಷ್ಟ ಪ್ರೀತಿ ಮಾಡಬೇಕು. ನಾನು ಹೆಂಗ್ ನಿನ್ನನ್ನು ಕಾಳಜಿ ಮಾಡ್ತೀನಿ ನೋಡು. ನಾನು ಹಿಂಗೆ ಪ್ರತಿಯೊಂದು ಸರಿನೂ ಮೆಸೇಜ್ ಮಾಡ್ತೀನಿ, ಊಟ ಆಯ್ತಾ, ನಾಷ್ಟ ಮಾಡಿದೆನು, ಮಲ್ಕೊಂಡೇನು, ಎದ್ದೇನು, ಎಲ್ಲದಿದಿ, ಏನ್ ಮಾಡಕತ್ತಿದಿ, ನಾನು ಹೆಂಗ್ ನಿನ್ನನ್ನು ಕೇಳ್ತೀನಲ್ಲ, ನಿನಗೇನ್ ಧಾಡಿ ಆ ಥರ ನನ್ಗೆ ಯಾಕೆ ನೀ ಕೇರ್ ಮಾಡಲ್ಲ? ಅದ್ನಾದ್ರೂ ಹೇಳ ನನಗ.
ನೋಡು, ನಿನ್ನಂಗೆ ನಾನು ಮನ್ಯಾಗ ಖಾಲಿ ಇಲ್ಲ. ನಂದು ಆಫೀಸ್ ಐತಿ, ಆಮೇಲೆ ಮನ್ಯಾಗ ಏನು ಪ್ರಾಬ್ಲಮ್ ಆಗೈತಿ ಗೀತಾಗ ಅನ್ನೋದು ಹೇಳಿನಿ, ಆ ಟೆನ್ಷನ್ಯಾಗ ನಾನು ಅದೀನಿ. ನಿನಗೇನು ಹತ್ತೈತೆ ಹೇಳು. ನಾನಲ್ಲಿ ನಮ್ಮ ತಂಗಿಗೆ ಯಾಕೆ ಹಿಂಗಾಗತ್ತೈತೆ ಅಂತಂದು ಹಗಲು ರಾತ್ರಿ ಅಂದ ನಾನು ಯೋಚನೆ ಮಾಡಕತ್ತೀನಿ. ನಿನ್ನ ನಿಂದ ಹತ್ತಿ ಬಿಟ್ಟೈತಲ್ಲ, ನೀನು ಇಷ್ಟು ಸ್ವಾರ್ಥಿ ಇದೆ ಅಂತ ನನಗೆ ಗೊತ್ತಿರಲಿಲ್ಲ ಪೂಜಾ. ನಿಜವಾಗ್ಲು ನಮ್ಮ ತಂಗಿ ಪ್ರಾಬ್ಲಮ್ ನಿನಗೇನು ಅನ್ಸವಲ್ದನ?
ಅಯ್ಯೋ, 3 ದಿನಕ್ಕೊಂದ್ಸರಿ ಇದ ತಾಯಿ ತಂಗಿ ತಾಯಿ ತಂಗಿ, ಇದನ್ ಬಿಟ್ಟು ಬೇರೆ ಏನ್ರ ಹೇಳ್ತೇನ? ಬೇರೆ ಏನ್ರ ಹೇಳ್ತೇನ? ನಾ ನಿನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಾ ನಿನ್ನ ಪ್ರೀತಿ ಮಾಡಕತ್ತೀನಿ. ನಿನಗದ್ ಏನ್ರ ಒಂಚೂರು ಐತ ನಿನಗೆ ಕಬರು? ಮಾತಿದ್ರ ತಾಯಿ ತಂಗಿ ತಾಯಿ ತಂಗಿ ತಾಯಿ ತಂಗಿ ತಾಯಿ ತಂಗಿ. ನೀನು ನಂಗದೆಲ್ಲ ಗೊತ್ತಿಲ್ಲ ನೋಡು. ನೀನು ನಾನು ಹೆಂಗ್ ನಿನ್ನನ್ನ ನಿಂಗೆ ಹೆಂಗ್ ಟೈಮ್ ಕೊಡ್ತೀನಿ, ನೀನು ನನಗೆ ಹೆಂಗೆ ಟೈಮ್ ಕೊಟ್ಟು ನನ್ನನ್ನ ಪ್ರಯಾರಿಟಿ ಮಾಡಿ ನಾನು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂತ ನೀ ನನ್ನ ಪ್ರೀತಿ ಮಾಡಲೇಬೇಕು ನಾಗರಾಜ. ಮಾಡ್ತಿದ್ದಿ, ನೀನು ಬೇರೆ ಯಾವ ಆಪ್ಷನ್ನು ಇಲ್ಲ.
ಏನು ಏನು ಬ್ಲ್ಯಾಕ್ ಮೇಲ್ ಮಾಡ್ತೀನ? ಈ ನಿಂದು ಹೊಲಸು ಬ್ಲ್ಯಾಕ್ ಮೇಲ್ಗೆಲ್ಲ ಹೆದ್ರಕ್ ನಾನೇನು ನಿನಗೆ ಅಣ್ಣನ್ ಮಾಡಿಯಾ ಹೆಂಗ? ನೋಡು, ಇದೆಲ್ಲ ಚಲೋ ಇರೋದಿಲ್ಲ. ನಾನು ನಿನಗೆ ಏನು ಟೈಮ್ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು ಕೊಟ್ಟೀನಿ. ನಿನ್ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ ಪೂಜಾ, ಸುಮ್ಮನೆ ನೀನು ನನ್ನ ಜೊತೆ ಜಗಳ ಮಾಡಬೇಡ. ನಾ ಹೇಳೋದು ಅರ್ಥ ಮಾಡ್ಕೋ. ಮನೆ ಪರಿಸ್ಥಿತಿ ಚಲೋ ಇಲ್ಲ, ಅದ ಒಂದ ಕಾರಣಕ್ಕೆ ನಾ ಆ ಥರ ಹೇಳಿರೋದು. ಆಯ್ತು, ಈಗ ಸಮಾಧಾನ ಮಾಡ್ಕೋ. ಈಗ ಹೇಳು, ಯಾಕೆ ಕರ್ಸಿದಿ, ಏನಿತ್ತು ಕೆಲಸ?
ಅದಪ್ಪ, ಇಷ್ಟು ಪ್ರೀತಿಯಿಂದ ಕೇಳಿದ್ರ ನಾನು ಚಂದಾಗನ ಮಾತಾಡ್ತೀನಿ. ಎಷ್ಟು ಒಳ್ಳೆ ಮೂಡೊಳಗೆ ನಾ ಬಂದಿನಿ ಗೊತ್ತನ? ಎಷ್ಟು ಚಂದ ಇತ್ತು ವೆದರ್. ನಾನು ನೀ ಬರ್ತಿ ಅಂತ ಹೇಳಿ ನಿನ್ ಜೊತೆ ಜಾಸ್ತಿ ಟೈಮ್ ಕಳಿಬೇಕಂತ ಹೇಳಿ ಇಲ್ಲೇ ಎಲ್ಲ ನೀಟಾಗಿ ಬೆಂಕಿ ಹಾಕಿ ನೋಡು ಎಷ್ಟು ಚಂದ ರೆಡಿ ಮಾಡೀನಿ. ನೀವು ಒಂಚೂರು ನನ್ನ ಮೇಲೆ ಕಾಳಜಿ ಇಲ್ಲ ಅಪ್ಪ. ಎಷ್ಟು ಬೇಜಾರಾಯ್ತು ನಂಗೆ.
ಅಯ್ಯೋ, ಆಗ್ಲೇ ಸಿಟ್ಟು ಬಂತನವ ನಿನಗ?
ನಂಗೇನು ಸಿಟ್ಟು ಬಂದಿಲ್ಲ, ನೀವು ಹೋಗ್ಬೋದು.
ಅಯ್ಯಯ್ಯೋ, ಹಲೋ ಮೇಡಮ್, ಹೋಗ್ಲಾ ನಾನು ನಿಜವಾಗ್ಲೂ?
ಹೋಗು ಹೋಗು, ನನಗೇನು ಹೇಳ್ತಿದ್ದಿ?
ನಾನೊಂದು ನಿಜ ಹೇಳ ನಿಂಗೆ?
ನಂಗೆ ಯಾ ನಿಜ ಕೇಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ತಾವಿನ್ ಹೋಗಬಹುದು.
ನೋಡಿಲ್ಲಿ ನಾನು ನೋಡೋ ನಿಮಿಷ. ನೀನು ಹಲಮಲ ಫೋನ್ ಮಾಡ್ಬೇಡ ಪೂಜಾ, ನಾನೇ ಫೋನ್ ಮಾಡ್ತೀನಿ. ಯಾಕಂದ್ರ ನಿಂಗೆಲ್ಲ ಹೇಳಿ ನಾನು ಅಲ್ಲಿ ಗೀತನ್ ಪರಿಸ್ಥಿತಿ ಏನೈತೆ ಅಂತೇಳಿ. ಆ ಟೆನ್ಷನ್ನಾಗ ಅವ್ವದಳ, ನೀ ನೋಡಿದ್ರೆ ಹಲಮಲ ಫೋನ್ ಮಾಡಕತ್ತಿ, ಕೇಳೇ ಬಿಟ್ಲ ಅವ್ವ. ಏನು ಯಾವ ಹುಡುಗಿ ಜೊತೆಗೆ ಏನು ನಡ್ದೈತೆ ನಿಂದು, ನಾವು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತೀವಿ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೋ, ಇಲ್ಲ ನೀ ನೋಡ್ಕೊಂಡ್ರೆ ಹುಡುಗಿನ ಕರ್ಕೊಂಬರುವಂತೆ ಅಂತ, ಆದ್ರೆ ಈಗ ಟೈಮ್ ಅಲ್ಲ ಅಂತಂದು ಬೈದ್ಬಿಟ್ಲು ಮುಂಜಾನೆ. ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನೀನು ಇದ್ದಿ ಅಂದ್ರೆ ನಾನು ಏನಾರ ಮಾಡ್ಬೋದು. ಏನಂತಿ?
ಆಯ್ತು. ನಾನೇ ನಿನ್ ಮೇಲೆ ಇಷ್ಟೆಲ್ಲ ಆದ್ಮೇಲೆ ನಾನೇ ನಿನಗೆ ಫೋನ್ ಮಾಡಿ ಜೀವ ತಿನ್ಲಿ ಬಿಡು. ನೀನಾಗ ಯಾವಾಗ ಫೋನ್ ಮಾಡ್ತೀಯೋ ಅವಾಗ ನಾನು ಮಾತಾಡ್ತೀನಿ, ನೀ ಯಾವಾಗ ಮೆಸೇಜ್ ಮಾಡ್ತೀಯೋ ಅವಾಗಲೇ ರಿಪ್ಲೈ ಮಾಡ್ತೀನಿ. ನಾನು ಯಾಕಷ್ಟು ನೀನು ಕೊಡದಿರೋ ಟೈಮ್ ನಾನು ಕೊಟ್ಟು ನೀನು ತೋರಿಸ್ತಾ ಇರೋ ಇಂಟ್ರೆಸ್ಟ್ ನಾನೇ ತೋರಿಸ್ಲಿ, ಹೋಗು.
ಹಂಗಲ್ಲ ಪೂಜಾ, ಇಲ್ಲಿ ಇಂಟ್ರೆಸ್ಟು ಪ್ರೀತಿ ಅಂತ ಬರಲ್ಲ, ಪ್ರಯಾರಿಟಿ ಅಂತಾನೂ ಬರಲ್ಲ. ಈಗ ಅಲ್ಲಿ ಟೈಮು, ಈಗ ನೀ ಆರಾಮಾದಿದಿ, ಈಗ ನಿನಗೆ ಏನಾರ ಆಗಿದ್ರೆ ನಿನ್ನ ಹತ್ರಕ್ಕೆ ನಾ ಓಡ್ ಬರ್ತಿದ್ದೆ. ಅಲ್ಲಿ ಗೀತಾ ಆರಾಮಿಲ್ಲ, ಅದಕ್ಕಷ್ಟೇ ಗೀತಾ ಗೀತಾ ಅನ್ನಕತ್ತೀನಿ. ನೀ ಅಷ್ಟಕ್ಕೆ ಇಷ್ಟಕ್ಕೊಂದು ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ ಹೇಳು? ಸರಿ, ಈಗ ಒಂಚೂರು ನಗು.
ನಂಗೆ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದೈತೆ ನಾಗರಾಜ, ಹೋಗ್ಬಿಡು, ನಂಗೆ ನಗಕ್ಕೆ ಇಷ್ಟ ಇಲ್ಲ.
ನೀ ಹಿಂಗೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ ಹೇಳು? ನನಗರ ನೆಮ್ಮದಿರುತ್ತನ? ನನ್ನ ಮೇಲೆ ಇಷ್ಟನು ಪ್ರೀತಿ, ನಂಗೆ ಬೇಜಾರಾದ್ರೂ ನಿಂಗೆ ನಡೀತೈತಲ್ಲ. ನನ್ನನ್ನು ಅರ್ಥ ಮಾಡ್ಕೊಳ್ಳೋರೆ ಯಾರೂ ಇಲ್ಲ. ಆಯ್ತು ಬಿಡು, ನೀನೊಬ್ಬ ಕೆದಿ ಅನ್ಕೊಂಡಿದ್ದೆ, ಇನ್ನೇನು ನೀನು ಅರ್ಥ ಮಾಡ್ಕೊಂಡಿಲ್ಲ. ನೀನಾದ್ರೂ ಅರ್ಥ ಮಾಡ್ಕೋತಿ, ನಮ್ಮ ಅವ್ವ ನಮ್ಮ ತಂಗಿ ಅಂತೂ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಅನ್ಕೊಂಡೆ. ಆದ್ರೂ ಏನು ಮಾಡೋದು, ಅಳಕ್ ಟ್ರೈ ಮಾಡಿದ್ರು ಕಣ್ಣಾಗ ನೀರು ಬರ್ತಾ ಇಲ್ಲ.
ಅಳಕ್ ಟ್ರೈ ಮಾಡಿದ್ರೆ ಕಣ್ಣಾಗ ನೀರು ಬರ್ತಿಲ್ಲ? ನೀನು ನಿಜವಾಗ್ಲೂ ಹತ್ರ ಬರ್ತಾವವು, ಸುಮ್ಮನೆ ಡ್ರಾಮಾ ಮಾಡಿದ್ರೆ ಕಣ್ಣಾಗ ಹೆಂಗ್ ನೀರು ಬರ್ತಾವ?
ಈಗ ಆಯ್ತು ಬಿಡು ಪೂಜಾ, ಸಾರಿ ಆಯ್ತಾ. ಈಗ ನಾನು ಒಂದು ಹೇಳ್ತೀನಿ, ಅರ್ಥ ಮಾಡ್ಕೊಂಡು ಕೇಳಿಸ್ಕೊಂಡು. ನಾನು ಒಂದು ನೀರು ಹಿಂಗಿಗೆ ನಾ ಎತ್ತಲಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಬಿಡು, ಮತ್ತೆ ನಂಗೆ ಫೋನ್ ಮಾಡಕ್ಕೆ ಹೋಗ್ಬೇಡ. ಅಂದ್ರೆ ಪರಿಸ್ಥಿತಿ ಭಾಳ ಕೆಟ್ಟದಾಗೈತಂತನ ಅರ್ಥ ಮಾಡ್ಕೊಂಡು ನೀ ಸೈಲೆಂಟ್ ಆಗು. ನಾನೆಲ್ಲ ಟೈಮ್ ನೋಡ್ಕೊಂಡು ನಾನೇ ಕಾಲ್ ಮಾಡ್ತೀನಿ, ಆತಾ?
ಆಯ್ತು, ಬನ್ನಿ ಕೂತ್ಕೊಳ್ಳಿ, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ನಂಗೊಂದು ಆಸೆ ಐತಿ, ಈಡೇರಿಸ್ತೀರಾ?
ಮಹಾರಾಣಿಯವರ ಅಪ್ಪಣೆ ಆಗಲಿ.
ಅವತ್ತು ನೀವಲ್ಲಿ ಮ್ಯಾಳಗಿ ಮೇಲೆ ನಿಂತ್ಕೊಂಡು ಯಾವುದೋ ಒಂದು ಹಾಡು ಹಾಡತ್ತಿದ್ರಲ್ಲ ಹಿಂದಿದ, ಅದನ್ನ ಹಾಡ್ರಿ.
ಯಾವ್ದದು?
ये रातें ये मौसम नदी का किनारा ये चंचल हवा.
ಓ ಏ, ಸುಮ್ಮನೆ ಹಂಗ ಗುಣಗದ, ನಮಗೆಲ್ಲ ಸಾಂಗ್ ಪಾಂಗ್ ಬರೋದಿಲ್ಲ.
ಒಂದೆರಡು ಲೈನರ ಆಡ್ರಿ ಪ್ಲೀಸ್.
ಏ, ಯಾರ ನೋಡ್ಗಿಡ್ಯಾರ ಪೂಜಾ?
ಇಲ್ಲಿ ಯಾರು ಬರಲ್ಲ. ಇಲ್ಲಿ ಯಾರು ಬರ್ತಾರ ಕಟ್ಟಿಗೆ ಅಡ್ಡದಾಗ? ಯಾರು ಬರಲ್ಲ. ಸುಮ್ಮನೆ ನೀವು ಹಾಡಾಡ್ರಿ, ನಾ ಕೇಳ್ಕೊತೀನಿ. ಕೇಳ್ಕೋತ ನಿಮ್ಮ ಭುಜಕ್ಕೆ ತಲೆ ಇಟ್ಟು ಇಷ್ಟ ಮುಕ್ಕೊಂಡ್ಬಿಡ್ತೀನಿ.
ये क्या बात है आज की चांदनी में, हमको गए प्यार की रागनी में, बाहों में बाहें बहकी निगाहें. ಸರಿ, ನಾ ಬರ್ಲಾ? ನಂಗೊಂದು ಸ್ವಲ್ಪ ಟೈಮ್ ಕೊಡು. ಆಮೇಲೆ ನಾನು ನೀನು ಇಬ್ಬರ ಇರೋ ಥರ ಮಾಡೋಣ ಅಂತ ಏನು?
ಸಾಕು. ಕೊನೆಗೆ ಇಷ್ಟ ಟೈಮ್ ಕೊಡ್ರಿ ನಂಗೆ. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ ಬಂದು ಹೋದ್ರೆ ನಂಗೂ ಎಷ್ಟು ಖುಷಿ ಆಗುತ್ತಾ. ನಿಮ್ಮ ಮುಖ ನೋಡೋಕೆ ಎಷ್ಟು ಕಾಯ್ತಿರ್ತೀನಿ ಗೊತ್ತ ನಾನು. ನೀವು ಭಾಳ ಬೇಜಾರು ಮಾಡ್ಬಿಡ್ತೀರಪ್ಪ.
ಸರಿ, ನಾ ಬರ್ತೀನಿ.
ಆಯ್ತು, ಹುಷಾರಾಗಿ ಹೋರಿ. ಬಾಯ್.
ಸರಿ, ನಾ ಬರ್ತೀನಿ, ನೀನು ಹುಷಾರಾಗಿ ಹೋಗು. ಹೋದ ಕೂಡಲೇ ಮೆಸೇಜ್ ಮಾಡು. ಬಾಯ್.
ನೀವು ಮಾಡ್ರಿ. Bye, good night, take care, sweet dreams, bye, love you, miss you.
ಸರಿ, ಬರ್ತೀನಿ. ನಿನ್ನ ನೋಡಲೆಂತೋ ಮಾತನಾಡಲೆಂತೋ.
ಬಂದ. ಎಲ್ಲೋಗಿದ್ನ ಏನ? ಒಂದೀಟ್ರ ಖಬರ್ ಏನೇನೂ ಇಲ್ಲ. ಬರ್ಲಿ, ಮಾಡ್ತೀನಿ ತಗ. ಎಲ್ಲೋಗಿದ್ನ ಹರಿಯಾಡಕ್ಕ? ಆಗ್ಲೇ 9:30 ಆಗೈತಿ. ಏನಪ್ಪ ನಾಗರಾಜ, ಭಾಳ ಖುಷಿ ಅದೆಯಲ್ಲ, ಎಲ್ಲೋಗಿದ್ದಪ್ಪ ಇಷ್ಟೊತ್ತು?
ಹಾ, ಏನಿಲ್ಲವ, ಸುಮ್ಮನೆ ಹೊರಗೆ ಹೋಗಿದ್ದ ಹಂಗ ಅಡ್ಡಾಡ್ಕೊಂಬರೋಣ ಅಂತ ಹೇಳಿ. ಮಕ್ಕೊಂಡ್ಲೇನು ಗೀತವ? ಊಟ ಮಾಡಿದ್ಲ ಇಲ್ಲ?
ಆಕೆ ಊಟ ಮಾಡಿದ್ಲ. ಊಟ ಆದ್ಮ್ಯಾಗ ತಗೊಳಕಾಕಿ ಡಾಕ್ಟರ್ ಬರ್ದು ಕೊಟ್ಟಿದ್ ಗುಳಿಗೆ ಖಾಲಿ ಆಗಿದ್ವು, ತಗೊಂಬ ಅಂದಿದ್ದೆ. ನೀನು ಹೊರಗೆ ಹೋಗಿದ್ದ, ಅದಕ್ಕೆ ನನ್ ಮರ್ತಂಗಾಗಿದೆ. ತಂದೆ ಗುಳಿಗಿನ?
ಅಯ್ಯೋ ಯವ್ವ, ತಡಿ 2 ನಿಮಿಷ, ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಮರ್ತ್ ಮೇನ.
ಇನ್ನೇನು ಹೋಗಿ ತಗೊಂಬರ್ತೀನಿ ನೀನು 9:30ಗೆ? ಹಾ, ಅದು ಈ ಊರಾಗ ಸಿಗೋದಿಲ್ಲ ಅನ್ನೋದಕ್ಕನ ನಿನಗೆ ಹೇಳಿದ್ದೆ. ನೀ ಏನ್ ಹೇಳೋಗಿದ್ದೆ ಹೋಗು ಮುಂದಾಗ? ನಾ ಹೋಗಿ ತಗೊಂಬರ್ತೀನಿ ವಾ, ಹೋಗಿ ಕುಕ್ನೂರಾಗ ಸಿಗ್ತಾವು, ಹೋಗಿ ತಗೊಂಬರ್ತೀನಿ ಅಂತ ಹೇಳಿದ್ದಿಲ್ಲ ನೀನು. ಮತ್ತ ಎಲ್ಲಿ ಹೋಗಿದ್ದಿ ಇಟ್ಟತ್ತ ನೀನ್ ಹಾಗಾದ್ರ? ಆ ಕುಕ್ನೂರ್ಗೆ ಹೋಗಿ ಗುಳಿಗೆ ತಂದಿಲ್ಲ ಅಂದ್ರ ಮತ್ ಏನ್ ಮಾಡಕ್ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ ನೀನು? ಏನ್ ತರ್ತಿ ಈಗ? ಆಕೆ ಏನ್ ನುಂಗ್ಬೇಕೀಗ? ಆ ಮಕ್ಕಳಕ್ ಹೋಯ್ತದ ಹುಡುಗಿ. ಈಗ ನಾ ಅರ್ಧ ಹೇಳಿದ್ದಕ್ಕಿಗೆ ಬರ್ತಾರ್ತಾನವ ನಿಮ್ಮ ಅಣ್ಣ, ಹೋಗಿ ನಿನ್ ಮಕ್ಕೋ ನಾ ತಂದು ಕೊಡ್ತೀನಿ ಗುಳಿಗೆ ಅಂದಿದ್ದೆ. ಈಗ ಏನ್ ಕೊಡ್ಲಿ ಆಕಿಗೆ?
ಯವ್ವ, ನಾನು ಹಂಗ ನನ್ನ ದೋಸ್ತ ಒಬ್ಬ ಸಿಕ್ಕ, ಅವನ ಜೊತೆ ಮಾತಾಡ್ಕೊಂಡು ನಿಂತು ಬಿಟ್ಟಿನಿ ಬೇ. ನನಗೆ ಹಂಗಾಗಿ ಭಾಳ ದಿನ ಸಿಕ್ಕನಲ್ಲ ಅಂತಂದು ಚಾ ಕುಡಿಯಕ್ಕೆ ಕರ್ಕೊಂಡು ಹೋದ, ಮರ್ತಾ ಬಿಟ್ಟಿನಿ ಬೇ ಯವ್ವ. ಈಗ ಏಸು ಇಲ್ಲನ ಮುಂಜಾನೆ ತಂದ್ರೆ ನಡೆಯಲ್ಲನ?
ಮುಂಜಾನೆ ತಂದ್ರ ನಡೆಯಂಗಿದ್ದಿದ್ರ ನಿಮ್ಮ ಮಾವಗೆ ಹೇಳ್ತಿದ್ಲಾಕಿ ತಗೊಂಬ ಅಂತಂದ. ಮತ್ ನಿನಗೆ ಯಾಕೆ ಬಾಯಿ ತೆಗೆದ್ ಕೇಳ್ತಿದ್ಲ? ನೀನಲ್ಲ ಹಂಗ ಹಿಂಗ ಹೋಗಿ ಏನ್ರ ಬೇಕನ್ನಂತ ಕೇಳದವನು ನೀನ. ಹಿಂಗ ಅಡ್ಡಾಡ್ಕೊಂಡು ಹೋಗಿ ಬರ್ತೀನಿ, ಏನ್ರ ತರ್ಲೇನ ಅಂತ ಕೇಳದವನು ನೀನ. ಎಲ್ಲಿ ಹೋಗಿದ್ದಿ ಮತ್ತೆ ಹರಗ್ಯಾಡಕ್ಕೆ ಇಟತ್ತು?
ತಡಿ ತಡಿ, ನೀ ಬೈಬೇಡ, ಹಿಂಗೋ ಹಿಂಗೆ ತೊಗೊಂಬರ್ತೀನಿ ತಡಿ.
ತಡಿ, ಎಲ್ಲಿ ಹೊಂಟಿ?
ನಿಂದ ಏನ್ ಕ್ವಶನ್ ಬೇಯವ್ವ, ನನಗದ ಅರ್ಥ ಆಗೋಲ್ದ. ಹೋ ತೊಗೊಂಬೋಗನಕ್ಕೆ ನೀನ ಮತ್ತೆ ಗುಳಿಗೆ ತರಕ ಹೊಂಟೀನಿ.
ಹ್ಞೂನಪ್ಪ, ಗುಳಿಗೆ ತರಕ ಹೊಂಟಿದ್ದಿ. ಒಂದ್ 40 ಸರಿ ಫೋನ್ ಮಾಡ್ಯಾಳಾಕಿ ನಿನಗ. ಫೋನ್ ಎಲ್ಲ ತೆಗ್ದಿಯ ನೀನು? ಸ್ವಿಚ್ ಆಫ್ ಮಾಡ್ಕೊಂಡಿ ಅದನ್ನ ಫೋನ್. ಇನ್ನೇನ್ ಮಾಡ್ಬೇಕಾಕಿ ಮತ್ತ? ತಮ್ಮರಿಗೆ ಹೇಳಿದ್ರ ಆಕೆಗೆ ಅಣ್ಣ ತಂದು ಕೊಟ್ಟ. ಈಗ ನುಂಗಿ ಮಕ್ಕಳಕ್ಕೆ ಹೋಯ್ತದ ಹುಡುಗಿ. ನೀನ್ ನಂಬಿದ್ರಿ ಏನಪ್ಪ? ಕೇಳೀಗ ಮೊದ್ಲ ನೀನು ಗೀತಾವ್ರ ಊರಿಗೆ ಬಂದ್ರೆ ಎಲ್ಲೂ ಹೊರಗೆ ಹೋಗಿದ್ದಿಲ್ಲ. ಇನ್ನ ನಮ್ಮೂರಾಗಾದ್ರ ನೀನು ಯಾರ್ಯಾರ ದೋಸ್ತರು ಇದ್ರು ಅವರು ನೀನು ಎಲ್ಲೆಲ್ಲ ಅಡ್ಡಾಡಿ ಅಲ್ಲಿ ಇಲ್ಲಿ ಹೋಗಿ ಬರ್ತಿದ್ರಿ. ಇಲ್ಲಿ ಊರಾಗ ಇದ್ದೆ ಅಂದ್ರ ಎಲ್ಲೂ ಹೊರಗೆ ಕಾಲಿಡ್ತಿದ್ದಿಲ್ಲ ನೀನು. ಏನ್ ನಮ್ ಜೊತೆಗೆ ಇರ್ತಿದ್ದಿ, ನಮ್ ಜೊತೆ ಕುತ್ಕೊಂಡು ಮಾತುಕತೆ ಆಡ್ತಿದ್ದಿ, ಇಲ್ಲ ಮೊಬೈಲ್ ನೋಡ್ತಿದ್ದಿ, ಇಲ್ಲ ಟಿವಿ ನೋಡ್ತಿದ್ದಿ. ಈಗೇನೀಗ ಸಂಜೆ ಆತಂದ್ರ ಬಂದ್ ಕುಳ್ಳೇನ ಹೊರಗೆ ಹುಡುಕಿಯಲ್ಲ, ಯಾಕ? ಏನ್ ಹಕ್ಕಿಗತ್ತು? ಏನ್ ನಡ್ಸಿ ನೀನು? ನನಗ್ ನೋಡು ಹೇಳಕತ್ತೀನಿ ನಾಗರಾಜ, ಈಗಾಗ್ಲೇ ನನಗ ಹಾಸಿ ಹೊಚ್ಗಣಷ್ಟೈತಿ ಈಗ ತೊಂದ್ರಿ ಮನ್ಯಾಗ. ಆಕಿದ ನನಗ ಗೀತಾ ಒಂದ ರಗಡ್ ರಗಡ್ ಆಗೋಗೈತಿ. ನೀ ಮತ್ತೇನ್ರ ಹೊಸದಿ ಬಿಸಿ ಇಲ್ಲಿ ಏನ್ರ ನೀನು ನನ್ನ ಮಕ ಕರ್ಗಾಗಂತದ್ ಏನ್ರ ಮಾಡಿದಿ, ಮತ್ ನಾ ನಿನ್ನ ಸುಮ್ಮನೆ ಬಿಡೋದಿಲ್ಲ ತಮ್ಮ, ಹೇಳಿ ನೋಡು.
ಯವ್ವ, ಹಂಗೇನೂ ಇಲ್ಲ. ನೀ ಸುಮ್ ಸುಮ್ನೆ ಏನೇನ ನೀನ ಏನೇನ ಅನ್ಕೊಳಕ್ ಹೋಗ್ಬೇಡ. ಹಂಗ ಇಲ್ಲೂ ಮತ್ತೆ ಈಗ ಭಾಳ ದಿನ ಆತಿರಾಕತ್ತ ಅವ್ರು ಇವ್ರು ಫ್ರೆಂಡ್ಸ್ ಆಗ್ಯಾರ, ದೋಸ್ತ್ರು ಇಲ್ಲ ಅಂತ ಹೇಳ್ಬೇಡ ನೀನು. ಅದಾರ, ಅವ್ರನ್ನ ಭೇಟಿ ಹಾಕ ಹೊಕ್ಕಿರ್ತೀನಿ ಅಷ್ಟ. ಮತ್ ನನಗೆ ಬ್ಯಾಸರ ಆಗತ್ತಂತನ ಅಡ್ಡಾಡಕ್ ಹೊಕ್ಕಿ ನೋಡು.
ಇನ್ನೇನಾರ ಮಾಡ್ಕೋಪ, ನಾನಂತ್ರ ನೀನು ಇನ್ನೇನು ಹೇಳೋದಿಲ್ಲ. ಹೇಳ್ಸಣಷ್ಟು ಸಣ್ಣ ಹುಡುಗನು ನೀನಲ್ಲ. ನಡಿ, ಕೈ ತಕೊ, ಕೈ ಕಣ್ಮಗ ತಕೊಂಬಾ. ರೊಟ್ಟಿ ಪಲ್ಯ ಮಾಡೀನಿ, ಉಣುವಂತೆ ಅಂತ.
ಬ್ಯಾಡವ್ವ, ದೋಸ್ತರ ಜೊತೆ ಹೊರಗೆ ಹೋಗಿದ್ನಲ್ಲ, ಏನೇನ ತಿಂದು ಬಂದೀನಿ. ನನಗೇನ ಹೊಟ್ಟೆ ಹಸಿವಾಗಿಲ್ಲ. ನಾನೊಂದು ಗ್ಲಾಸ್ ಹಾಲು ಕುಡ್ದು ಮಕ್ಕೊಂಡ್ಬಿಡ್ತೀನಿ.